ನಾ ಪುಂಗಿ ಊದ್ಕೊತ ಹೋತ್ರಿಯಪ್ಪ.
ನಮಸ್ಕಾರ ರೀ ನಮ್ಮೆಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮಿರ್ತಾರೆ ಅನ್ಕೊಳ್ತೀನಿ. ಭಾರತ ಒಂದು ಕೃಷಿ ಪ್ರಧಾನ ರಾಷ್ಟ್ರ, ರೈತನೇ ದೇಶದ ಬೆನ್ನೆಲುಬು, ಗ್ರಾಮೀಣ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ ಹಂಗಂತೇಳಿ ಮಹಾತ್ಮ ಗಾಂಧೀಜಿಯವ್ರು ಎಂದು ಹೇಳ್ಯಾರ.
ಹ್ಞೂ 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 ನಾನು ಪೇಯ ಕೊಡಿ ಹೊತ್ತು ನೋಡ್ರಿ.
ಅದ್ರ ಸಲುವಾಗಿ ನಾನು ಇವತ್ತ ಏನಪ್ಪ ಅಂತಂದ್ರೆ, ರೈತರು ತಾವು ಬೆಳೆದ್ರಿಕಂತ ತಾವು ಬೆಳೆದಿರುವಂತಹ ಬೆಳೆಯನ್ನ ತಾವೇ ರೆಡಿ ಮಾಡ್ಕೊಂಡು ಕೆಲವೊಂದು ತಿನ್ನೋ ಪದಾರ್ಥಗಳನ್ನು ಮೇಕಿಂಗ್ ಮಾಡಿಕೊಂಡು ಹೆಂಗೆ ತಿಂತಾರಪ್ಪ, ಅವ್ರ ಒಂದು ಜೀವನ ಶೈಲಿ ಏನಪ್ಪ ಅಂತಂತೇಳಿ ನಿಮಗೆ ಅವೆಲ್ಲ ಇವತ್ತು ತೋರಿಸ್ಕೊಡ್ತೀನಂತ. ಅದಕ್ಕೆ ನಾವು ಅವ್ರು ಹೇಳ್ಕೊಟ್ಟದ್ದು ರೀತಿಯಾಗಿ ನಾವು ಒಂದು ಹಗ್ ಹಡ್ಕೊಂಡು ಸ್ವಲ್ಪ ಮಣ್ಣು ಗಿಣ್ಣು ಹಾಕಿ ಮಣ್ಣೆಲ್ಲ ಹಡ್ಕೊಂಡು ರೆಡಿ ಮಾಡಿಕೊಂಡು ಅದ್ರ ಒಳಗೆ ಕಟ್ಗೆ ಹಾಕಿ ಉರಿ ಹಚ್ಚಿ ಸ್ವಲ್ಪ ಶೇಂಗಾ, ಮೆಕ್ಕಿತನಿ, ಈ ಹಲವಾರು ಪದಾರ್ಥಗಳು ಹೊಲ್ದಾಗ ಏನು ಬೆಳೆದಿರ್ತಾರ ಅದೆಲ್ಲ ಸುಟ್ಕೊಂಡು ತಿನ್ಬೋದು. ಅದ್ರ ಸ್ಟೋವ್ ಹಚ್ಲಾರ್ದೆ, ಗ್ಯಾಸ್ ಹಚ್ಲಾರ್ದೆ, ಒಲೆ ಹಚ್ಲಾರ್ದೆ ಒಂದು ಅಲ್ಲೇ ಏನು ನ್ಯಾಚುರಲ್ ಆಗಿ ಹೆಂಗೆ ರೆಡಿ ಮಾಡ್ಕೋಬೇಕು. ಹೊಲ್ದಾಗೆ ಒಂದು ಕಡ್ಡೆ ಬೀತ್ತಂದ್ರೆ ಸಾಕು, ಎಲ್ಲ ಒಟ್ಟು ಐಟಮ ಹೊಲ್ದಾಗೆ ಸಿಗ್ತದ. ಅದ್ರ ಬಗ್ಗೆ ಹೇಳ್ತೀನಂತ. ಮೊದಲ ಈ ಹೊಲ್ದಾಗ ಅವ್ರು ರೈತರು ತಾವು ಬೆಳೆದ್ರಂಥ ಬೆಳೆಯನ್ನ ಹೆಂಗೆ ರೆಡಿ ಮಾಡ್ಕೊಂಡು ತಿಂತಾರಂತೇಳಿ ತೋರಿಸ್ತೀನಂತ. ಇದು ನೋಡ್ಕೊಂಬರ್ರಿ. ಇನ್ನು ರೈತರ ಬಗ್ಗೆ ಇನ್ನು ಸಾಕಷ್ಟು ಹೇಳೋದದ, ಇದೆಲ್ಲ ಫಸ್ಟ್ ನೋಡ್ಕೊಂಬರ್ರಿ, ಆಮೇಲೆ ನಾ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಂತ. ನೋಡ್ರಿ ಸರ್, ವಿಡಿಯೋ ಹಾಕ್ತೀನಂತ.
I live inside my own world of make-believe. Kids screaming in their cradles, profanities. I see the world through eyes covered in ink and bleach. Cross out the ones who heard my cries and watched me weep. I love everything. Fire spreading all around my room. My world's so bright, it's hard to breathe, but that's alright. Hush.
ಇವ ಏನ್ ತಿಲ್ಲತ್ತಾನ ಅಂತೇಳಿಕೆ ನೀವು ನೋಡತ್ತಿರ್ಬೋದು. ಏನಪ್ಪ ಇವ ಕಾಳು ತಿಲ್ಲತ್ತಲ್ಲ, ಹಸಿ ಕಾಳ ಎಲ್ಲಿ ಇವು ಅಂತೇಳಿ ಕೇಳ ಅನ್ಕೋಬೋದು ನೀವು. ಇವು ಸೀತ್ನಿ ಅಂತಾರ, ಸೀತ್ನಿ ಸಿ ಇವಕ್ಕ ಸೀತ್ನಿ ಅನ್ನಲ್ಲ, ಗೋಧಿ ಹುಮ್ಮಿಗೆ ಅಂತಾರ.
ಗೋಧಿ ಹುಮ್ಮಿಗೆ ಅಂತಾರ.
ನಮ್ಮ ಮಾಹಿತಿ ಕೇಳಿ ಹೇಳ್ದೆ. ಇವು ಹೆಂಗೆ ಮಾಡ್ತಾರಪ್ಪ ಅಂತಂದ್ರ, ಯಾವುದು ಮಿಷನ್ದಾಗ ಹಾಕಿ ಸ್ಟೋವ್ ಹಚ್ಚಿ ಗ್ಯಾಸ್ ಹಚ್ಚಿ ಇಂಥವಕ್ಕೆಲ್ಲ ಮಾಡಲ್ಲ. ಯಾವ ನಾವು ನ್ಯಾಚುರಲ್ ಗೋಧಿ ಗೋಧಿ ಕಿತ್ತದ ಮೊದಲ ಈ ವಿಡಿಯೋ ಹಾಕ್ತೀನಂತ ಅವಾಗ ನೋಡ್ತೀರಿ, ನಿಮ್ಗೆ ಗೊತ್ತಾತ. ಗೋಧಿ ಕಿತ್ತಿ ಅದಕ್ಕೆ ಒಯ್ದು ಉರಿ ಹಚ್ಚಿ ಬೆಂಕಿ ಹಚ್ಚಿ ಒಂದಿವ್ಸ ಕಟ್ಟಿಗೆ ತೊಗೊಂಡು ಸುಡ್ಬೇಕು. ಅವಕ್ಕ ಸುಟ್ಟಿ ಅದೇ ಬಿಸಿದೆ ಸುಟ್ಟದ್ದೆಲ್ಲ ತೊಗೊಂಬಂದು ಗೋಳೆ ಮಾಡಿ ಚಂದ ಬಡಿಬೇಕು. ಬಡ್ದು ಈ ಸ್ವಲ್ಪ ತಿಕ್ಕಿದ್ರೆ ಈ ಥರ ಕಾಳು ರೆಡಿ ಆಗ್ಬಿಡ್ತಾವ. ನೋಡತ್ತಿರಲ್ಲ ನೀವು, ಈ ಥರ ಕಾಳು ರೆಡಿ ಆಗ್ತಾವ. ಸಿಕ್ಕಾಬಿಡಿ ಟೇಸ್ಟು. ನೀವು ನೋಡಿದ್ರೆ ಗೊತ್ತಾಗಲ್ಲ, ಒಟ್ಟೆ ಗೊತ್ತಾಗಲ್ಲ. ಇದು ತಿಂದೋರಿಗೆ ಗೊತ್ತಿರ್ತದ, ತಿಂದೋರು ನಿಮ್ಗೆ ಗೊತ್ತಿರ್ತದೆ ಈ ಸದ್ದ ಹೆಂಗಪ್ಪ ಅಂತೇಳಿ. ಹಂಗೆ ತಿಂದೋರಿಗೆ ಗೊತ್ತಿದ್ರೆ ಟೇಸ್ಟ, ಈ ಟೇಸ್ಟಿನ ಮುಂದೆ ಯಾವುದೂ ಟೇಸ್ಟ್ ಇಲ್ಲ ಅನ್ಕೋತೀನಿ ನಾ. ಸ್ವಲ್ಪ ಉಪ್ಪ ಖಾರ ಹೊಡೆದ್ರಂದ್ರೆ ನಿಂಬಿಕಾಯಿ ಹಿಡ್ದಂತ ನಾವು ನಾವು ಬ್ಯಾರೇನೆ ಇರ್ತದ, ತಿಂದೋರಿಗೆ ಗೊತ್ತಿರ್ತದ. ನಗು ಬರತ್ತೆ ಇವಾಗ. ಬಾರ ಪಜ್ಜ ಬಾರಲ್ಲ. ಗೋಧಿ
<laughs>
ನೋಡ್ರಿ, ಇದೇನ್ ಕಾಣಿಸ್ತದ ನಿಮ್ಗ? ಇದು ಜೋಳ ನಿಮ್ಗೆ ಎಲ್ಲರಿಗೂ ಗೊತ್ತಿರ್ತದ. ನಮ್ಮ ಉತ್ತರ ಕರ್ನಾಟಕದವ್ರಂತೂ ಎಲ್ಲರಿಗೂ ಗೊತ್ತಿರ್ತದ. ನಮ್ಮ ಉತ್ತರ ಕರ್ನಾಟಕದ ಅಂದ್ರೆ ಫೇಮಸ್ ಅಂದ್ರೆ ಜೋಳನೇ. ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ಜೋಳ, ಸಜ್ಜಿ, ಶೇಂಗಾ, ತೊಗರಿ, ಗೋಧಿ ಅತಿ ಹೆಚ್ಚು ಬೆಳೆಯಂಥ ಪ್ರದೇಶ ನಮ್ಮ ಉತ್ತರ ಕರ್ನಾಟಕ. ದಕ್ಷಿಣ ಕರ್ನಾಟಕದಾಗ ರಾಗಿ, ಮತ್ತೇನಪ್ಪ ತೆಂಗು, ಭತ್ತ, ಇನ್ನೂ ನಾನಾ ಥರ ಪದಾರ್ಥಗಳು ಬೆಳಿತಾರ. ನಾನು ನಿಮಗೆ ಹೇಳ್ತೀನಂತ. ಈ ಜೋಳದ್ಲೇನು ಈ ಸದ್ ಹಸಿ ಇದ್ದಾಗನು ಇದ್ರಲ್ಲಿ ಒಂದು ಪದಾರ್ಥ ರೆಡಿ ಮಾಡ್ಬೋದು, ತಿನ್ನೋ ಪದಾರ್ಥ. ಅದೇನಪ್ಪ ಅಂದ್ರೆ ಅದಕ್ಕೆ ಸಿಹಿ ತನಿ ಅಂತಾರ, ಸೀತ್ನಿ ಅಂತಾರ ಅದಕ್ಕೆ. ನಾವು ಆಡು ಭಾಷೆದಾಗ ಸೀತ್ನಿ ಅಂತೀವಿ. ನಾವು ಸಣ್ಣಾಗಿದ್ದಾಗ ನಮ್ಮ ಮುತ್ಯ ನಮ್ಮ ಮಾಯಿ ಅಂತೆಲ್ಲ ಮಾಡಿ ತಿನ್ಸ್ಯಾರ, ಭಾರಿ ಟೇಸ್ಟ್ ಬರ್ತಿತ್ತು ಅವಾಗ. ಈಗ ದೊಡ್ಡವ್ರು ಆಗ್ತಾ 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 ಎಲ್ಲ ನೆನಪಾರ್ಬಿಟ್ಟಿವಿ ಸಿಕ್ಕಾಪಟ್ಟೆ. ಈಗಂತೂ ನೋಡಿ ರೆಡಿಮೇಡ್ ಫುಡ್ ತಿಂದು ತಿಂದು ಸಾಕಾದ. ಅದಕ್ಕೋಸ್ಕರ ಈ ಶೀತ್ನಿ ತಿನ್ಲಾಕ ಬಂದೀವಿ ನಾವು ಮಠ ಮಠ ಮಧ್ಯಾಹ್ನದಾಗ. ಅಂದ್ರೆ ಈ ಸದ್ ಸ್ವಲ್ಪ ಮೇಕಿಂಗ್ ಮಾಡ್ಬೇಕಲ್ಲ ಅದೆಲ್ಲ. ಈಗ ಕಷ್ಟ ಈ ಸದ್ ಬಿಸ್ಲ ನೋಡ್ರಿ ಹೈರಾಣ ಹಾಕೋತ ಇಡ್ತಾನ, ಕಿತ್ತಿ ಕೊಯ್ದು ಜೋಳ ತನಗಿಲ್ಲ ಎಲ್ಲ ತೊಗೊಂಡು ಹೋಗ್ಯಾರ. ಈಗ ಈಗ ಹೋಗಿ ಅವರು ರೆಡಿ ಮಾಡ್ತಿರ್ತಾರ, ಅದ್ರ ಬಗ್ಗೆ ಸ್ವಲ್ಪ ನೋಡಮಂತ. ಅದ್ರ ಬಗ್ಗೆ ನೀವು ಇಟ್ಟು ನೋಡತ್ತಾರತ್ತ, ಅದ್ರ ಟೇಸ್ಟ್ ಮಾಡಿ ನಿಮಗೆ ಹೆಂಗಾಯ್ತಂತ ಹೇಳ್ತೀನಂತ. ಬರ್ರಿ.
ಇದು ಮಾಡ್ಕೊತ ಕೂತೆ ಅಂದ್ರೆ ಗುಬ್ಬಿ ಆ ಕಡೆ ಕೆಲಸ ಮಾಡಿಲ್ಲ.
ಒಳಗಿಡು. ಏ ಒಳಗಿಡ್ಬೇಡ, ಒಟ್ಟು ಉದುರ್ತಾ ಅವನ್ ಮಾತೇ ಕೇಳಿದಿ.
ಏಯ್.
ಆ ಚಕ್ಕಿ ಕೊಡು.
ಭಾಳ ಒತ್ತಂಗ ಮಾಡ್ಬೇಡ್ರಿ.
ಅಪ್ಪ, ನಂದು ನನಗ್ ಬೇಕಪ್ಪ ಇದು. ಹ್ಞೂ, ಎಲ್ಲರಿಗೂ ಹಂಗೆ ಕೊಡೋದ ನಡ್ತೀನಿ. ತಿರ್ಬೇಕ್ರಿ ಅಕ್ಕ, ತಿರ್ಬೇಕ್ರಿ.
ಇವು ನಿಮ್ಮ ಅನುಭವ ಈಗ ಮೊದಲು ಹ್ಯಾಂಗ್ ಮಾಡ್ತಿದ್ರಿ ಹೇಳ್ರಿ, ಈಗಿಂದು
ಅದಕ್ಕೆ ಡೇಂಜರ್ ಅದ.
ಏನು ಅವೆಲ್ಲ ನಾವಲ್ಲಿ
ಮೊದಲಿಂದು ನಿಮ್ಮ ಯಜಮಾನ್ರು ಹೇಳ, ಹ್ಯಾಂಗ ಮಾಡ್ಬೇಡ ಪುಣ್ಯ ಬರ್ತದ ಎಲ್ಲ. ನಾ ನಮ್ ದೊಡ್ಡ ಮಂದಿ ಗೊತ್ತಾಲಿದೆಲ್ಲ.
ಯಾ ಕೈ ಸುಡ್ಲಕತ್ತದ. ನಾವು ಅವಾಗ ಹಿಂದಿನ ಕಾಲದಾಗ ಒಲಿ ತೆಗ್ಗಾಡಿ ಒಲಿ ಉಣಿ ಮಾಡಿ
ಜಾಜ್ ತೆಗದಳಪ್ಪ ಆ ಕಡೆ.
ಹ್ಮ್
ಮತ್ತು ಕುಳ್ಳು ತಂದು ಹಾಕಿ ಕಿತ್ತು ಮಾಡಿ
ಮಾಮ ತೆಗಿಯೋ ಮಂಗ ಕೈ.
ಹ್ಮ್
ಹಿಂಗೆ ಮಾಡ್ತಿದ್ವಿ. ಸೀತಿನಿ ಸುಡೋದು, ಆ ಕಡೆ ಒಬ್ಬ ಸುಡೋದು, ಈ ಕಡೆ ಒಬ್ರು ಒರ್ಸೋದು, ಸುತ್ತ ಕೂತು ತಿನ್ನೋದು ಮಂದಿ. ಈಗಿನ ಕಾಲದಾಗ ಏನಪ್ಪ ನಿಮಗೆ ಗೊತ್ತದ?
ಏ ತೆಗಿಯೋದು.
ಸೀತ್ನಿ ಒಮ್ಮಿಗೆ ಗೋಧಿ ಒಮ್ಮಿಗೆ ಜೋಳದ ಸೀತ್ನಿ ತಿನ್ನೋದ ಗೊತ್ತದ ನಿಮಗೆ?
ನಾವ್ ಸಣ್ಣಗಿದ್ದಾಗ ತಿಂದಿದ್ದೆ, ಮತ್ತೆ ಈಗ ತಿಲ್ಲತ್ತಿ ನೋಡ.
ನೀವು ನಿನಗೆ ರಗಡ್ ತಿನ್ಸ್ಯಾನ ನಿಮ್ಮ ಮುತ್ತೆ.
ಹೌದು, ಅದಕ್ಕೆ ಕಂಡಪಟ್ಟು ಫೇವ್ರೇಟು ನಮಗಂದ್ರ ಮೆಕ್ಕಿತನಿ,
ಮತ್ತು ಈಗಿನವ್ರಿಗೆ
ಗುಗ್ರಿ ಗುಗ್ರಿ ತಿನ್ನಾರ.
ಗುಗ್ರಿ, ಸೀತ್ನಿ,
ಹಾಂ
ಎತ್ಕೋ ಗುಗ್ರಿ ತಿನ್ನಿರಿ ಅಪ್ಪ.
ಮಾವಿನಕಾಯಿ, ಶೇಂಗಾ ಪಂಗ.
ಮತ್ತು ಈಗಿನವ್ರಿಗೆ ಏನು ಗೊತ್ತದಪ್ಪ?
ಏ ರಾವಲ ಬರ್ಲ.
ಇವು ಹ್ಯಾಂಗೆ ಮಾಡ್ಬೇಕು, ಇವು ಹ್ಯಾಂಗೆ ಮಾಡ್ಬೇಕು, ಇವು ಹ್ಯಾಂಗೆ ಬಡಿಬೇಕು, ಹ್ಯಾಂಗೆ ತಿನ್ಬೇಕು ಅಂತಾರ.
ಈಗ ಅದ್ರ ಮ್ಯಾಗ ಹೋಗ್ ಬೆಂಕಿ.
ಈಗ ಗೊತ್ತಾಯ್ತಿಲ್ಲ, ಈಗ ಹಿಂಗೆ ಮಾಡ್ಬೇಕು ನೋಡಪ್ಪ.
ಈಗ ಇದು.
ಗೊತ್ತೈತೆ ನಿನ್ನ ಪುಣ್ಯದಿಂತ್ರ ನಿನ್ನ ಆಶೀರ್ವಾದದಿಂತ್ರ ಎಲ್ಲ ನಮ್ ದೊಡ್ಡ ಮಂದಿನೂ ಗೊತ್ತೈತಿ ಇವತ್ತ ನಮ್ಮ ಎಲ್ಲಾ ದೇವ್ರುಗಳಿಗೆ.
ಅದೇ ಎಲ್ಲಾರು ಬರ್ರಿ ಬರ್ರಿ ಬಂದು ಬಳಗ ಎಲ್ಲಾರು ಕೂಡ್ತಿನ ಮತ್ತೆ ಬರ್ರಿ. ಶೀತ್ನಿ ಒಮ್ಮಿಗೆ ಶೇಂಗಾ ಮೆಕ್ಕಿತನಿ ಎಲ್ಲಾನು ತಿನ್ನ ಬರ್ರಿಯಪ್ಪ ಬರ್ರಿ.
ಮುಚ್ಚಿಡತ್ತೆಲ್ಲ ತಿಕ್ಕುದ ನೀವು ಆಯಿ
ಅವು ತಿಕ್ಕಿಟ್ಟಿವಿ ಹಿಂದಕ್ಕೆ ಅಂಕಿ ಒಂದು ಜೋಳದ ದಂಟು ತೊಗೊಂಡು ಬಡಿಬೇಕು, ಚಾಪ್ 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 ಬಡ್ದು ಇವು
ಯೋ
ಅಲ್ಲ, ಹಿಂಗ ಎತ್ತಬೇಕು,
ಬಡಿಬೇಕು. ಇದ್ರಾಗ ಮತ್ತೆ ಸೀತ್ನಿ ಉಳಿದ ಬರ್ತಾವ ಅವು ಮತ್ತೆ
ಎತ್ತ ಎತ್ತಬೇಕು.
ಉರ್ಕೊಂಡ್ ತಿನ್ನೋದಂತ ತ್ಯಾಮ್ಯಾಗ ಅವು.
ಇಲ್ಲ ಇಲ್ಲ ಹುರಿಯೋದಿಲ್ಲ.
ಹಾ
ಕೇರ್ಕೆ ಚಂದಾಗಿ ಗುನಿ ಗುಟ್ರ ತೆಗೆದು ತಿನ್ನೋದು.
ಅಯ್ಯೋ ಹಸಿವೆ ಇಟ್ಟು ರುಚಿ ಹತ್ತಲ್ಲ, ಉಪ್ಪ ಖಾರ ಏನು ಹಾಕಿಲ್ಲಂದ್ರು
ಏ ಉಪ್ಪ ಹುಣ್ಸಿಕಾಯಿ ಹಿಂಡಿ ಉಪ್ಪ ಯಾರು ಚಟ್ಗಾರ್ ತಿಂತಾರ, ತಿನ್ನೋರು ತಿಂತಾರ, ತಿಲ್ಲಾರ್ದವ್ರು ಇಲ್ಲ.
ನಮ್ಗೆ ಇವೇ ಇಟ್ಟು ಸ್ವಾದ ಹತ್ಲತ್ತ. ಮತ್ತೆ ಅವೆಲ್ಲ ಹೇಳಿದ ಅವೆಲ್ಲ ಹಾಕ್ತಿದ್ವಿ ಅಂದ್ರೆ ಇನ್ನ ರುಚಿ ಹತ್ತಿದ್ದು ನಮಗ.
ತಿನ್ರಿ ತಿನ್ರಿ, ಬರೇ ಸುಡು ಸುಡವ್ ತಿನ್ ಬರ್ರಿ, ಸುಡವ್ ತಿನ್ರಿ.
ಅಮ್ಮ ಒತ್ತಾಕಿಲ್ಲಿ ಕಣ್ಣಾಗ ಏನ್ ಬಿತ್ತಾರ ನನಗ.
ಈಗ ತಗೋರಿ, ಹೈಕರ್ ಬಾಯಾಗ
ಇನ್ನೊಂದ್ ನಾಲ್ಕು ತನಿ ಉಳ್ದ ನೋಡ, ಅವನ್ ನಾಲ್ಕು ಸುಡ್ಬೇಕು.
ಹೈಕೋ ಬೇಡ್ಕಳ ಬರ್ರಿ ಮುದ್ಕಣ್ಣ ರಾಹುಲ ಬರ್ರಿಯಪ್ಪ, ಬರ್ತೀನಿ ಬರ್ರಿ
ತಿಂದಿನ ಎಡ್ತಾನ
ತೋರ್ಸಮ್ಮ ಅದಕ್ಕೆ.
ಬರ್ರಿ. ಈಗ
ನೋಡ್ರಿ, ಇವೇ ಶೀತ್ನಿ.
ಆಯ್ತು ಕೊಡು ನೀಲ.
ಎರಡು ದೂರ ಆಯ್ತಪ್ಪ ಯಪ್ಪ ನಮ್ಗೆ ಹಬ್ಬಕ್ಕೆ ಹಾಕೋದಾಗ. ಅವಾಗಿನ ಕಾಲದಾಗ ಯಪ್ಪ ಕಬ್ಬ ಸೀತನಿ ಸುಲಗಾಯಿ ತಿಂದು ಹೊತ್ತು ಬಣ ಕಡೆ ಮನೆಗೆ ಹೋಗೋದು. ಹೊಲ್ದಾಗಿರೋರು ಹೊಲ್ದಾಗಿರೋದು ಹಾ ಹೋ ಹಾ ಹೋ ಹಾ ಹಕ್ಕಿ ಮಾಡ್ಕೊ ಆ ಕಡೆ ಹಕ್ಕಿ ಹಂಗೆ ಮಾಡ್ಕೋತಿರ್ಬೇಕಪ್ಪ.
ಮಾಮ ಸರಿ ಮಾಮ.
ಈಗಿನವ್ರಿಗೆ ಏನು ಗೊತ್ತು ಹಕ್ಕಿ ಹ್ಯಾಂಗ್ ಹೊಡಿಬೇಕು ಹ್ಯಾಂಗ್ ಹೊಡಿಬೇಕು ಅಂದ್ರ ಮೊದಲು ಗೊಬ್ಬವ್ರು ಗುಂಡಪ್ಪ ಹಕ್ಕಿ ಹ್ಯಾಂಗ್ ಹೊಡಿತಾರ, ಹ್ಯಾಂಗ ಸಿಗ್ತಾವ ನಮ್ಗವು ಅಂದ್ರು ಸಿಗೋದಿಲ್ಲ.
ಏ ಬಾ ರಾವಲಪ್ಪ, ಇನ್ನೊಂದು ಎರಡು ತನಿ ಅವು ಇಡಬರಲ್ಲ ಅವು ಹುಡುಗರಿಗೆ.
ದೂರ ನಿಂತ ಹಳ್ಳೊಗಿಬೇಕು, ಹಾ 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 ಚಪ್ಪಲಿ ಹೊಡಿಬೇಕು, ಚೌ ಚೌ ಅನ್ಬೇಕು, ಅದಕ್ಕೆ ಹಕ್ಕಿ ಹೊಡ್ಯೋದಂತಾರ.
ತನಿ ಕೊಡು ಅವ್ರಿಗ.
ಹ್ಮ್
ಹಕ್ಕಿ ಹ್ಯಾಂಗ್ ಹೊಡಿಬೇಕತ್ತ, ಹ್ಯಾಂಗ್ ಹೊಡಿಬೇಕಂದ್ರ ಮಾರ್ ಮಾರೇ ಬಡಗಿ ತಗೋರಿ, ಕಲ್ಲು ತಗೋರಿ, ಹೊಡ್ರಿ.
ಆ ಕಡೆ ಬರ.
ಅಕ್ಕ ಗಣ ಸೀತಿ ನಾವು ನೋಡು.
ಹಾ
ಹಾ ಗಣ ಸೀತನಿ ಕಲ್ಲೋಡ ಮುತ್ತಾಗ್ಯಾವ ನೋಡು.
ಏ ಇದು ಹ್ಯಾಂಗ ಅಕ್ಕ ಇವಕ್ಕು?
ಏ ಬಾರ ಮಲ್ಕ, ಬಾರ ಮಲ್ಕ.
ಗುನಿನೇ ಉದ್ರಲ್ಲ. ಏ ಕಟ್ಗಿಲೆ ಯಾತು ಬೆಂಕಿ.
ಹ್ಮ್ ಏನು ತಿನ್ ತಿನ್ನು.
ಅದು ಯಾರ ಅರ್ಧ ತಿಂದು ಹೋಗಟ್ರಲ್ಲ.
ನಿನ್ ಕಡೆಗೆ ಹಾರ್ತೇನೆ ನೋಡ್ ಬೆಂಕಿ.
ಏಮಲ್ಲ
ಜ್ವಾಳನ ಹಂಗೆ ಆತಾವ ಯಪ್ಪ.
ಸೀತಿ ನಾವು ಏನು ಸುದ್ದಿ ಅಲಲಲಲಲ.
ಜ್ವಾಳ ನೋಡಕ
ಮೊದಲೇ ಏ ಫೋಟೋ ತಕೊಂಡ್ ಸ್ಟೇಟಸ್ ಇಡ್ರಲ್ಲ.
ಫೋಟೋ ವಿಡಿಯೋ ಮಾಡೋದು
ಏ ನಡ್ರಿ ಗುಂಡೆ ನೀರು ಕುಡ್ಸ್ಕೊಂಡ್ ಬರಂಬ. ಏ ನಮ್ಮ ಆಕಳ
ಏ ಸರಿ ಮಾಮ.
ತಮ್ಮ ಯಾವ್ದು ಜಾಡ್ಸೋದಂತಿಲ್ಲ.
ಎರಡ್ ಸಲ
ಯಾವ ಸರಿ ನೋಡ ಹಾಕ್ಲ.
ಯಪ್ಪ ಹೊಡ್ಕೊಂಡು ಆ ಮೊಬೈಲ್ ತೊಗೊಂಡು ಹೊಡ್ಕೊಂಡು ಬಾ, ಹೋಗಿ ಬಾ.
ಮಾಮ ಸುಟ್ಟಲ್ಲ
ಹೋಯಪ್ಪ
ಎಲ್ಲಿ ಅದು ಕುಡ್ಸ್ಬೇಕ?
ಬಾ, ಕುಡ್ಸ್ ಹೋಗಿ. ಹಂಗೆ ಅವು ಮಾಡ್ಕೊತವ್ರಿ.
ಸುಟ್ಟಲ್ಲ ಮಾಮ.
ಸುಟ್ಟ ಸುಟ್ಟ
ಇನ್ನೊಂದು ಇದು ಇದು ಏನ್ ಮಾಡ್ಯದನ
ಏ ಮತ್ತೇನು ಇಡಲ್ಲ.
ಕಿಸ್ಯಾದನ ಹಾಕೊಂಮಲ್ಲು.
ಏ ಫೋಟೋ ತಕೊಂಡ್ರಿ ಇಲ್ಲ
ನೋಡ್ರಿ ಎಲ್ಲ ನಮ್ಮ ದೋಸ್ತ್ರೆ ನೋಡ್ರಿ, ಈ ತರ ಒಂದ್ ಸ್ವಲ್ಪ ಅಡ್ಡಿ ಅಂದ್ರೆ ಈ ತರ ಒಂದ್ ಸ್ವಲ್ಪ ಆಡ್ತಾರ.
ಮಾಸ್ತರ್ ಮಾಮ? ಹಾಕ್ರಿ.
ಫಸ್ಟ್ ನೀವು ಕೆಲವೊಬ್ರು ನೋಡಿರ್ಬೇಕು ಮೊದಲು ಸಣ್ಣವ್ರಿದ್ದಾಗ. ಆದ್ರೆ ಈ ಜನ್ರೇಷನ್ದಾಗಂತೂ ನೋಡ್ಲಕ್ ಸಾಧ್ಯನೇ ಇಲ್ಲ. ಎಲ್ಲಿ ಶೀತ ಸ್ವಲ್ಪ ಅಲ್ಪ ಸ್ವಲ್ಪ ಎಲ್ಲಾದ್ರೂ ಮಾಡ್ತಾರ, ಬಟ್ ಕೆಲವೊಂದ್ ಕಡೆ ಮಾಡಲ್ಲ. ನೋಡ್ರಿ ಈ ತರ ಒಂದ್ ಸ್ವಲ್ಪ ನೆಲ ಅಡ್ಡಿ ಕುಳ್ ತಗೊಂಡ್ ಬಂದು ಹಾಕಿ ಸ್ವಲ್ಪ ಬೆಂಕಿ ಹಚ್ಚಿ ಸ್ವಲ್ಪ ಅದು ಕಿಚ್ಚು ಮಾಡ್ತಾರ. ಕಿಚ್ಚು ಮಾಡಿಂದ ಒಂದೊಂದಾಗಿ ತನಿ ಇಟ್ಕೋತ ಬರ್ತಾರ. ಜೋಳದ ತನಿ ಜೋಳದ ತನಿ ಇಟ್ಟು ಬೆಂಕಿ ಹಚ್ಚಿ ಸುಟ್ಟು ಮತ್ತೆ ತಿಕ್ಕಿ ಅವಾಗೆ ಬಿಸಿ ಬಿಸಿ ಇದ್ದಾಗೆ ತಿನ್ಬೇಕದು, ಭಾರಿ ಟೇಸ್ಟ್ ಬರ್ತದ.
ಏಯ್
ತಿಂದೋರಿಗೆ ಗೊತ್ತಿರ್ತದ ರುಚಿ. ನಮಗಂತೂ ಮತ್ತೆ ಒಳ್ಳೆ ನಮ್ಮ ಬಾಲ್ಯ ನೆನಪಾಯ್ತು ಇದೆಲ್ಲ ಮಾಡೋದು ನೋಡಿ, ಮತ್ತು ಮಾಡಿ ನಾವೇ ಮಾಡಿ. ಅವಾಗೆಲ್ಲ ಸಣ್ಣವ್ರಿದ್ದಾಗ ಕೂತ್ ನೋಡ್ತಿದ್ದ, ಕೈ ಕೊಟ್ಕೊಂಡು ದೂರ ಕೂತು ಸನೆ ಬರ್ತ ಬರ್ಸ್ಕೊಡ್ತಿದ್ದೆ. ಏ ಹೋರಲ್ಲ ಆ ಕಡೆ ಅನ್ನೋರು, ಸರಿ ಅಲ್ಲೇ ಬೆಂಕಿ ಸಿಡಿತ ಹಿಂಗೆ ಅನ್ನೋರು. ಈಗ ನಾವೇ ಮಾಡಿ ನಾವೇ ರೆಡಿ ಮಾಡಿ ತಿಂದದ್ದು ಭಾಳ ಅಂದ್ರೆ ಭಾರಿ ಇದು ಆಗ್ಯದ ನಮಗೆ, ಒಂಥರ ಬ್ಯಾರೆನೇ ಅನುಭವ ಆಗ್ಯದ. ನೀವು ಹಂಗಂದ್ರೆ ಟೈಮ್ ಸಿಕ್ತಂದ್ರೆ ಈ ಥರ ಒಂದು ಹಳೇದು ನಿಮ್ಗೇನು ನಿಮ್ಮ ಮನೆಗೊಳದಾಗ ಕೇಳ್ರಿ, ಹಿರಿಯರು ಹೇಳ್ತಿರ್ತಾರ ಅಂತ ಏನಾರ ಮೇಕಿಂಗ್ ಮಾಡ್ರಿ. ಈಗ ಅದು ಮಾಡಿದೆ ಇದು ಮಾಡಿದೆ ಅಂತ ರಗಡ್ ಮಾಡ್ತಿರ್ತಾರ, ನೋಡ್ತಿರ್ತೀರಿ. ಬಟ್ ನಾವಿಲ್ಲ, ನಾವು ಹೊಸಾದು ಮಾಡಲ್ಲ, ಏನು ಹಳೇದಿರ್ತಲ್ಲ ಅದನ್ನೇ ಹುಡುಕ್ ಹುಡುಕ್ ಮಾಡ್ತಿರ್ತೀವಿ. ಮತ್ತು ಇದು ಇನ್ನೂ ಚಾಗಿ ಮಾಡ್ಕೊಂಡು ಕುಡಿತೀವತ್ತ ಆಮೇಲೆ ಸಿಗಮ್ರತ್ತ ನಾವು ನೀವು ಹಂಗೆ ನೀವು ಒಂದು ಸ್ವಲ್ಪ ಚಾಗಿ ಕುಡ್ಕೊಂಬರ್ರಿ, ನಾವು ಚಾಗಿ ಮಾಡಿ ರೆಡಿ ಮಾಡಿ ಕೊಡ್ತೀವ ಅಂತ. ಅಲ್ಲಿ ತನಕ ನೀವು ಒಂದು ಚಾಗಿ ಕುಡ್ರಿ, ಒಂದು ಬ್ರೇಕ್ ತೋರಿ ಸಣ್ಣದಂದು.
ಮುದ್ಕಣ್ಣನ ಕಡೆ ದಬ್ಬಕ್ಕವು.
ಹ್ಞೂ ಹಿಂಗೆ ಹೊಡೆದು ಹಿಂಗೆ ದಬ್ಬಕ್ ನೀವು ಕಡೆಗೆ ನೋಡ್ರಿ, ಹಿಂಗೆ ಬಡಿಬೇಕು. ಹಿಂಗೆ ಬಡಿಲಕತ್ತ ನಮಗೆ ಬರ್ಲಾಗ್ಯದ, ನೋಡೋಣ ಟ್ರೈ ಮಾಡ್ತೀವಿ. ಅಯ್ಯಪ್ಪೋ ತಳಗೆ ಹೊಲತ್ತಪ್ಪ. ಹ್ಞೂ ಈಗ ಬಡಿ
ನಾವು ಅಮ್ಮವನ ಸಿಂಗಿ.
ಈಗ ನೋಡ್ರಿ ಎಲ್ಲ ಆಯ್ತು, ಚಾ ಮಾಡತ್ತೀನಿ ನಾನು ಹಂಗೆ.
ಹ್ಮ್ ಎಲ್ಲ ಯಾವತ್ತು ನಮಗ ಸ್ಟಾರ್ಟಿಂಗ್ದಾಗ ಚಾ ಇತ್ತು. ಒಟ್ಟು ದಿನದಾಗ ಒಂದ್ ಹತ್ತು ಹದಿನೈದು ಸಲ ಚಾ ಕುಡಿಕ ಸಮಾಧಾನ ಆಗಲ್ಲ. ಹಾ, ಹತ್ತಿತ್ತು
ಬಿಸಿಲಿರ್ಲಿ ಸು ಬಿಸಿಲಿರ್ಲಿ ಸುಡಾಡಿರ್ಲಿ.
ಕಿಚ್ಚ ಅಂತ. ಹಾ, ಬಿಸಿಲು ಇರ್ಲಾಕ, ಚಳಿ ಇರ್ಲಾಕ, ಮಳಿ ಇರ್ಲಿಕ್ಕ ನಮ್ಗೆ ಚಾ ಇರ್ಲಿಕ್ಕ ನಡೆಯಲ್ರಿ. ಅದು ಏನೇ ಇರ್ಲಾಕ ಅದು ಚಾ ಅಂದ್ರ ಅವ್ನ ಪಂಚ
ಚಾದ್ ಬಗಣಿ ಅವ.
ಬಾರಪ್ಪ ಬಾ, ಏನ್ ಮೈದಿ ಬಾ, ರಗಡ್ ಮೈದಿ ತಿಂದು.
ಪ್ರಾಣ ನಮಗ. ಎರಡು ಮಗ್ನಲ್ಲಿ ಹಾಲು ಮತ್ತಂದ್ರ ಅಲ್ಲಿ ಇಬ್ರು.
ಒಂದು ಮಗ್ನಲ್ಲಿ ಹಾಲು ಮತ್ತೊಂದರಲ್ಲಿ ಇಬ್ರು ಮಾಡಾಡ್ ತೊಗೊಂಬಂದಿಲ್ಲ.
ಯಾಕ ನೋಡಕ್ಕ,
ಹಾಕ್ ಹಾಕ್ ಚಾಪಡಿ ಬಕ್ಕ. ಹ್ಞೂ ಬಿಡು,
ಹೌದಾ?
ಹಾ,
ಹಾಕ.
ಮೊದಲ ಚಾ ಮಾಡಾಕ ಚಾಪಡಿ ಹಾಕ್ಬೇಕು.
ದೊಡ್ಡ ರೈತ್ರಿ ಎಸಗರ್ ಕಲ್ತಂಗ ಕಲ್ತು ಬಿಟ್ಟಿರ.
ಆಮಲಿ ಕಲ್ತಾಗ ಮಾಡ್ಬೇಕು ಒಂದಿನ.
ಇದು ಆರು ಬಿಡ್ತಲ್ಲ, ಹಿಡ್ತ ತಗದಾಗ ಉರಿ ಹಚ್ಕೆ ಊದಲ
ಕಡ್ಡಿ ಕಡ್ಡಿ ಗೊತ್ತಿಲ್ಲ. ಏ ಯಾವ
ಆತತಾ.
ಅದು ವಾಳಿ ಉಲ್ಟಾ ಊದ್ಲತ್ತಾನ ನೀ ಕಡ್ಡಿ.
ಅವ ಅವ ಊದದ ನೀ ಕಡ್ಡಿ ಕೊರ್ದ ಕಟ್ಟದ ಯಾಕಡಿ ಲೆಕ್ಕ.
ಏ ಕನ್ನಡದಾಗೆ ಅಂತ ನಮ್ಮನೆ
ಸಕ್ಕರಿ
ಏಯ್ ನೀ ಇಡಿವೆ ಮಾಡ, ಹ್ಯಾಂಗ ಇಡಿವೆ ಮಾಡ ಕೋಡಿ ಇಟ್ಟು ಲಕ್ಕತ್ತು.
ಒಂದ್ ಬಟ್ಲ,
ಎರಡು ಬಟ್ಲ.
ಎರಡು ಬಟ್ಲ ಸಕ್ರಿ
ಹ್ಮ್ ಸಾಕು
ಹ್ಮ್
ಸಾಕು ಸಾಕು ಹಾಕ್ಬಿಡು.
ಸಾಕು. ನೀ ಯಾಕತ್ ನಾ ಚಾ ಮಾಡವ, ನೀ ಅಂದ್ರ
ನೀ ಸುರುವಾದೆ ಸುರು ಬೇಡ. ಏಯ್ ರುಚಿ ಬಾ.
ರುಚಿ ಆಗ್ಬೇಕು.
ಹ್ಮ್ ಸ್ವಲ್ಪ ಹಾಕು.
ಅರ್ಧ ಬಟ್ಲ ಸಕ್ರಿ
ಎರಡ್ರ ಮೇಲೆ ಅರ್ಧ.
ಏ ಮಲ್ಲುನ್ ತೋರಿ ಹೋಪ ಇಲ್ಲಿಗ
ಮೊದ್ಲು ಇಲ್ಲಲ್ಲವ.
ಇಲ್ಲಿ ತನಲ್ಲಿ ಇಲ್ಲೇ.
ಊದ್ಯಪ್ಪ ಮುದ್ಕಣ, ನೀವು ಅಲ್ಲಿ ಊದು.
ಅಂದ್ರ ಒಲಿ ಹತ್ತಲಾಗದ, ಅದಕ್ ನಗು ಬರ್ಲತ್ತ ನಮಗ್, ಮತ್ತೇನಿಲ್ಲ.
ಊರ ಸಂಗಾರ ರೋಡ್ ಮಾತ.
ಏನ್ ಮಾಡ್ತಾರ ಗೊತ್ತೇ ಆಗಲ್ಲ.
ಹೊಸ ಮಂದಿ ಕಲ್ತ್ ಉಳಸಿರತ್ತಲ್ಲೇ ರೆಡಿ ಆಗಣ. ನೀವು ಊರ್ ದೂರ.
ಇಲ್ಲ ಅವ ಆ ಕಡೆ ಈ ಕಡೆ ಊದ್ಲತ್ತಾನ, ಈ ಕಡೆ ಈ ಕಡೆ ಊದ್ತೀರಿ.
ಈ ಕಟ್ಟಿಗೆ ಸಣ್ಣ ಕಟ್ಟಿಗೆ ಇಡಪ್ಪ ಅದು.
ನೆಗಡಿ ಬಂದಿಲ್ಲ, ಹೊಗಿ ನೋಡು, ನೆಗಡಿ ಬತ್ ನನಗ.
ಹತ್ತೆ ಹತ್ತದ ಮತ್ತೆ ಕಡ್ಡಿ ಕುರ್ಲೈತಿ.
ಹೌದಲ್ಲ, ಇನ್ನೊಂದ್ ಸ್ವಲ್ಪ
ಇದೊಂದು ಯಾಕಡೆ
ಮತ್ತೇನ್ ಹಾಕ್ಬೇಕೀಗ?
ಹಾಲ.
ಹಾಲು ಹಾಕ್ಬೇಕು.
ಹ್ಞೂ ಏ ತೋ
ಏ ಕುದಿಬೇಕದು.
ಏ ಏ ನೀಲಿ
ಏ ಒಟ್ಟು ಕಲ್ತೆ ಹೋಗ ಹತ್ತತ್ತು.
ಹೇ
ಒಂಜರ ತೆಗ್ಗೊಡ್ಕೆ ಇದು ಮಾಡ, ಅದು ಒಲಿ ಹತ್ತಂಗ.
ಏ ತಡಿ ತಡಿ ತಡಿ. ಏ ನೀವು ಬೀಳಿಸ್ತೀರಿ. ಹತ್ತೂರು ಹತ್ತೂರು ದೊಡ್ಡ ತಗ್ಗುಡ.
ಆ ನಮಗೆ ಬರಸೆ ಕೊಡಲಾಗ್ಯಾನ ತೆಗ್ಗೊಡಿ.
ಗುರುವೇ ನಿನ್ನ ಆಟ ಬಲ್ಲೂರೇ.
ಇದು ಬತ್ಲಕ್ಕೋಯ್ ಕೈ ಸುಟ್ಕೊಂಡಿ ನೋಡು.
ಏ ನೀ ಎಂದಾರ ಚಾ ಮಾಡ ನೋಡ್ರಿ ಇಲ್ಲ, ಮತ್ ಇಲ್ಲಾಗ ಮುಗೋಣೆ ಸುತ್ತ ನೀವು ಗಾಳಿ
ನೋಡಿಲ್ಲ.
ನೋಡಿಲ್ಲ ಅಂತ ನೋಡಿಲ್ಲ ಅಂತ ಅಂದವ ಏನು ಅನ್ನಂಗಿಲ್ಲ.
ಹತ್ತಲಾಗದು
ನೋಡಿನಂದ್ರ ಹೋಗಲ್ಲಕ್ ಬರ್ತಿತ್ತು.
ಪ್ರಕಾಶ.
ಕಮ್ಮ. ಏ ಆ ಚಂದ ಇದು ಮಾಡಿ, ಚಂದ ಇದು ಮಾಡಿ.
ವೆರಿ ಇಂಪಾರ್ಟೆಂಟ್. ಅದು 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 ಮಾಡು ಫೋಕಸ್ ಫೋಕಸ್ ಮೇನ್.
ನಂದು ಮಾಡಲ್ಲ ಹೆಂಗೆ?
ನಮ್ಮ ಆಕ
ದೊಡ್ಡಕ ಬಿಡು ಬಿಡು ಬಿಡು.
ನಾಲಿಗೆ ನಾಲಿಗೆ ಹೆಚ್ಚು ಮಾಡ್ತಾನಲ್ಲ,
ಹಾ ಚಾ.
ಹೊಸು ಆ ಪ್ರಕಾಶ
ನಾಲಿಗೆ ಹೆಚ್ಚು ಮಾಡು.
ಹ್ಞೂ ಯಾಕ ಯಾಕೆ ಇಡ್ಬೇಕಿತ್ತ?
ಇವು ಒಟ್ಟು ಹೊರ ಬಂತ.
ಕೋಡಿ ಸಾಕು ಬಿಡು ಅನ್ಬೇಕಾದ.
ಏ ಕುಡಿಯಲ್ಲ ಇವು, ದೂರ ಕುಡಿ, ದೂ ದೂರ ಕುಡಿ.
ಕುಡಿತೆ ಎಲ್ಲಾರು ಕುಡಿತೀವಿ ಅತ್ತಕಿ.
ಚಾ ಪುಡಿ ಇನ್ನೊಂದ್ ಸ್ವಲ್ಪ
ಆಕಿನೂ ರೊಚ್ಚಿಗೆ ಎದ್ದಳಪ್ಪ.
ರುಚಿ ಆಗ್ಯದ, ಮನಗಂಡಾಗದ.
ಚಿಪ್ ಇವು ಕುಡಿತಿ ಆಕಳಲ್ಲಿ ಯಾಕೆ ಕುಡಿಯಲ್ಲ ನಿನ್ನ ಗುಡ್ ಫುಲ್ ಹಡ. ಈ ಸಾರಿ ಹತ್ಕೋಬೇಕು ನೋಡು.
ಚಾಪಡಿ ಮತ್ತ.
ಈ ಕಡೆ ಹೇಳ ಅಂಬ್ರೆ, ಈ ಕಡೆ ಹೇಳ ಅಂಬ್ರೆ.
Pankaj J P ಚಾ ಮಾಡಿದ್ದು ಸೂಪರ್. ಹಾ, ಎಚ್ ಕೆ ಸೂಪರ್ ಚಾ.
ಯಾರು ಕುಡ್ಬೇಕು ಚಾ? ಯಾರಿಗೆ ಬಂದಿಲ್ಲ ಚಾ?
ಯಾಕಪ್ಪ ನಾಲ್ಕು.
ನಾ ಮಾಡೋದ್ ಚಾ ನಾನೇ ಕುಡಿಯತ್ತೀನಿ.
ಅದಕ್ಕೆ ಹಾಕೊಂಬಿಡು, ಬತ್ತೆ ಹೋಗ್ತದ.
ಎಲ್ಲ ಪೂರಾ ಮುಗ್ದದ.
ಪಟಾಕಿ ತೊಂದಿ ಚಿನ್ನಿ ತೊಂದ್ಯಾ?
ಹೆಂಗೆಂಗ ಏನೇನು ಏನೇನು ಮಾಡ್ದೇವು ಅಂತೇಳಿ ಲಾಸ್ಟಿಗೆ ಅಂದ್ರೆ ಮೆಕ್ಕಿತನಿ ಸುಟ್ಕೊಂಡ್ ತಿಂದೆವು, ಜೋಳ ಸುಟ್ಕೊಂಡ್ ತಿಂದೆವು, ಗೋಧಿ ಸುಟ್ಕೊಂಡ್ ತಿಂದೆವು, ಎಲ್ಲ ಸೀತ್ನಿ ಅಂತಾರ ಅವಕ್ಕ ಎಲ್ಲ ತಿಂದೆವು.
ಏ ರಾವ್ಲ ರಾವ್ಲ
ಮತ್ತು ಸುಲಗಾಯಿನೂ ತಿಂದೆವು, ಕಡ್ಲಿ ಕಾಳು ಅಂತಾರ. ಸುಲಗಾಯಿ ತಿಂದು ಲಾಸ್ಟ್ ಚಾ ಒಂದು ಕಪ್ ಹೊತ್ತು ಮುಳುಗ್ಯದ. ಹೊತ್ತು ಮುಳುಗೋ ಟೈಮ್ಗೆ ಎಲ್ಲ ಮಾಡಿ ಹೊತ್ತು ಮುಳುಗ್ತು. ಅದಕ್ಕೆ ಹೊತ್ತು ಮುಳುಗೋ ಟೈಮ್ಗೆ ಪದ್ಧತಿ ಸರಿ ನಮ್ಗೊಂದು ಚಾ ಬೇಕು. ಪದ್ಧತಿ ಸರಿ ಚಾ ನಾವೇ ಮಾಡ್ಕೊಂಡು ಕುಡ್ದು ಹೊಂಟೇವಿ ನೋಡ್ರಿ. ಇವತ್ತಿಂದ ಒಂದ್ ದಿನದ ನಾವ್ ಏನೇನ್ ಮಾಡಿದೆವು ಅಂತೇಳಿ ಎಲ್ಲ ನಿಮ್ಗೆ ತೋರ್ಸಿವಿ. ಅಂದ್ರೆ village life ಹೆಂಗಿರ್ತದ ಪೂರ್ತಿ. village life ಅಂದ್ರೆ ನಾನು ವಿಲೇಜ್ ಅಷ್ಟೇ ತಗೊಂಡಿಲ್ಲ, ಹೊಲ್ದಾಗ
ಅದೇನ್ ಮಾಡ್ತಲ್ಲ? ಏಯ್ ಏಯ್.
ಒಲೆ ಒಲ್ಯಾಗ ಇಡ್ತಾರತ್ತ, ಒಲ್ಯಾಗ ನೀರು ಹಾಕಿ ಒಲ್ಯಾಗ ಇಡ್ತಾರತ್ತ.
ಬಂದು ಏನೇನ್ ಮಾಡ್ಬೋದು ಅಂತೇಳಿ ತೋರ್ಸ್ಕೊಟ್ಟಿ ನಿಮ್ಗೆ. ಅಂದ್ರೆ ಹೊಲ್ದಾಗ ಬೆಳೆ ಇತ್ತಪ್ಪ ಅಂತಂದ್ರೆ ಹಿಂಗೆಲ್ಲ ಮಾಡ್ಬೋದು. ಬ್ಯಾಸ್ಗಿ ಬೆಳೆ ಪೀಕ್ ಹಾಕ್ರಿ ನೀವು ಕೂಡ. ಬ್ಯಾಸ್ಗಿ ಬೆಳೆ ಬ್ಯಾಸ್ಗಿ ಬೆಳೆ ಹಾಕಿದ್ರಪ್ಪ ಅಂತಂದ್ರೆ ಈ ಥರ ಎಲ್ಲ ಎಲ್ಲ ಅನುಕೂಲ ಸಿಗ್ತಾವ ತಿನ್ಲಾಕ.
ಉಂಡ್ಯಾಗ ಚಾ ತಗೋದು ಕಮ್ಮಿ ಆಗಿಲ್ಲ ಮನ್ಗಂಡ ಆಗ್ಯದ. ಬಂದ್ರ ಚಾಪುಡಿ ಹಿಂಡ್ಲಕ್ಕ.
ಯಾಕಂದ್ರೆ ಮಾರ್ಕೆಟ್ನಾಗ ನೋಡ್ರಿ ಸಿಕ್ಕಾಪಟ್ಟಿ ತುಟ್ಟ್ಯಾವ. ಒಂದು ಮೆಕ್ಕಿತನೆ ನಲ್ವತ್ತು ರೂಪಾಯಿ ಮಾರ್ತಾರ. ಒಂದ್ ಇಡೀ ಶೇಂಗಾ ಕೊಡಲ್ಲ ಮೂವತ್ತು ರೂಪಾಯಿ ತೋತಾರ. ಅವು ತಿಂದಂಗನೂ ಆಗಲ್ಲ ಬಿಟ್ಟಂಗನೂ ಆಗಲ್ಲ, ಸುಮ್ಮ ಚೀಪ್ ಹೋಗ್ಕಡ್ದಂಗ ಆತ ಆ ಥರ ಆತವ. ಆ ಸುಲಗಾಯಿ ನೋಡ್ರಿ ಎರಡೇ ಎರಡು ಕಡೆ ಇದು ಇದು ಕೊಡ್ತಾರ ಕಡ್ಡಿ, ಎರಡು ಕಡ್ಡಿ ಕೊಡ್ತಾರ.
ಮಾತಾಡ್ಬಿಟ್ಟು ಚಾ ಸಿಕ್ತಪ್ಪ ಉಂಡ್ಯಾಗ.
ಮೂವತ್ತು ರೂಪಾಯಿ ಸೂಡ, ನಲ್ವತ್ತು ರೂಪಾಯಿ ಸೂಡ. ಅವು ಎರಡು ಕಡ್ಡಿ ತಿಂದಂಗ ಆಗಲ್ಲ. ಅದಕ್ಕ ಯಾರು ರೈತರಿರಲ್ಲ ಅವ್ರು ಬ್ಯಾಸ್ಗಿ ಬೆಳೆ ಪೀಕ್ ಹಾಕ್ರಿ, ಮನಗಂಡೆ ಬೆಳೀರಿ ಜಬರ್ದಸ್ತ. ಈ ವಿಡಿಯೋ ಹಂಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡ್ರಿ, ಇಲ್ಲಿ ಡಿಸ್ಲೈಕ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.